ನಮ್ಮ ಮಮ್ಮಿ ಬೇರೆ ಏನಕ್ಕೂ ತರಿಸಿದ್ದು, ಬಟ್ ನಾನು ಯೂಸ್ ಮಾಡ್ಕೊಂಡು ಇಯರಿಂಗ್ ಇಟ್ಕೊಳ್ಳೋಕ್ಕೆ. ಸೊ ನೀಟಾಗಿದೆ ಇದ್ರೊಳಗಡೆ. ಸೊ ಇದೇನೋ ನಂಗೆ ಚೆನ್ನಾಗಿ ಅನಿಸಿಲ್ಲ, ಬಟ್ ಹಾಕ್ಕೊಂಡ್ರೆ ಹಿಂಗೆ ಚೆನ್ನಾಗಿದೆಯಾ? ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಚೆನ್ನಾಗಿದೆಯಾ ಇಲ್ವಾ ಅಂತ ಹೇಳಿ. ನನಗೇನು ಫ್ರಾಕ್ಸು ಆ ಥರ ಎಲ್ಲ ಹಾಕ್ಕೊಂಡಾಗ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಇದೊಂದು ತೊಗೊಂಡ. ಆಮೇಲೆ ಏನೇನೋ ತಲೆ ಎಲ್ಲ ಉಪಯೋಗಿಸಿ ಮಾಡಿದ್ದೀನಿ. ನನಗೂ ಹೊಲ್ಸ್ಬೋದು ಅಂದರೆ ನಾನು ನಿಮಿಷ ಇದು ನನಗಿಷ್ಟ ಆಯಿತು. ಬಟ್ ನಮ್ಮ ಮಮ್ಮಿ, ರಶ್ಮಿ, ಗಾನವಿ ಯಾರಿಗೂ ಇಷ್ಟ ಆಗಲಿ. ನನಗೆ ಇದರಲ್ಲಿ ಆಲ್ಮೋಸ್ಟ್ ಆಲ್ ಗ್ರೀನ್ ಇರುತ್ತೆ. ಗ್ರೀನ್ ತೊಗೊಂಡ್ರೆ ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ ಅಂದ್ಬಿಟ್ಟು. ಇವಾಗ ಗೋಲ್ಡ್ ಒಡವೆನೂ ಅಷ್ಟೇ ಅಲ್ವಾ, green with red, green with white. Hello guys, welcome back to my channel Dee vlogs Kannada. So ಇವತ್ತಿನ ಈ ವಿಡಿಯೋದಲ್ಲಿ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ಇವತ್ತು ಎಲೆಕ್ಷನ್ ಇತ್ತು, ಮುಗೀತು. ಎಲ್ಲರೂ ವೋಟ್ ಮಾಡಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಹೋಗಿ ನನ್ನ ಹಕ್ಕನ್ನು ಚಲಾಯಿಸಿ ಬಂದಿದ್ದೀನಿ. ಸೊ ಎಲ್ಲರೂ ಹೋಗಿ ವೋಟ್ ಮಾಡಿ. ಈ ವಿಡಿಯೋ ಅದಾದಮೇಲೆ ಬರುತ್ತೆ. ಸೊ it's okay, ಹೋಗಿ ವೋಟ್ ಮಾಡಿ ಬಂದೆ. ಆ್ಯಂಡ್ ಒಂದು ವೀಡಿಯೋ ಶೂಟ್ ಮಾಡೋದಿತ್ತು, ಅದು ಕೂಡ ಮುಗಿಸ್ದೆ. ಸೊ ಇದೇನೋ ಒಂದು ಬನ್ ಹಾಕ್ಕೊಂಡಿದ್ದೀನಿ ನೋಡಿ, ಚೆನ್ನಾಗಿದೆಯಲ್ಲ? It's nice, ನಂಗೆ ಇಷ್ಟ ಆಯಿತು. ಒಂಥರ ಸೆಕೆಗೆ ಚೆನ್ನಾಗಿದೆ. I feel comfortable. But ನಂದು ಸ್ವಲ್ಪ ಹೇರ್ ತಿಕ್ಕಾಗಿರೋದ್ರಿಂದ ತೂಕ ಅನಿಸುತ್ತೆ. ಆ್ಯಂಡ್ ಟಯರ್ಡ್ ಆಗಿಬಿಟ್ಟಿದ್ದೀನಿ ಗೈಸ್, ಹೊಟ್ಟೆ ಬೇರೆ ನೋವ್ತಾ ಇದೆ. ಆ್ಯಂಡ್ ಮೇಕಪ್ ವೀಡಿಯೋ ಮುಗೀತು, ಅದು ಪ್ರಮೋಷನ್ ವೀಡಿಯೋ ಇತ್ತು. ಸೊ ಶೂಟ್ ಮಾಡಿ ಮುಗಿಸ್ದೆ, ಅದು ಇನ್ನು ಎಡಿಟ್ ಮಾಡಬೇಕು. ಸೊ ತುಂಬ ದಿನ ಆಯಿತು ಕಳಿಸಿ, ಬಟ್ ಮಾಡಿರಲಿಲ್ಲ, ಟೈಮ್ ಆಗಿರಲಿಲ್ಲ ಮಾಡೋಕ್ಕೆ. ಆ್ಯಂಡ್ ಇವತ್ತೆಲ್ಲ ಮಾಡಿ ಮುಗಿಸಿದ್ದೀನಿ. ಆ್ಯಂಡ್ ಇದನ್ನೆಲ್ಲ ರಿಮೂವ್ ಮಾಡಬೇಕು ಇವಾಗ. ರಿಮೂವ್ ಮಾಡಿಬಿಟ್ಟು ಹೋಗಿ ಫ್ರೆಶ್ ಅಪ್ ಆಗಿ ಬಂದು ಸ್ವಲ್ಪ ಊಟ ತಿನ್ನಬೇಕು. Yes guys, that's the update. ಇವಾಗ ಚೆನ್ನಾಗಿದೆಯಲ್ಲ ಮೇಕಪ್ಪು? ಏನೂ ಹಾಕ್ಕೊಂಡಿಲ್ಲ, ಬರೀ ಸ್ಟ್ರೋಬ್ ಕ್ರೀಮ್ ಹಾಕಿದ್ದೀನಿ ಆ್ಯಂಡ್ ಬ್ಲಷ್, ಲಿಪ್ಸ್ಟಿಕ್ ಆ ಥರದ್ದು ಮಾತ್ರ ಹಾಕಿದ್ದೀನಿ. ಯಾವುದೇ ಫೌಂಡೇಶನ್ ಏನೂ ಹಾಕಿಲ್ಲ. ಸೊ ಶಾರ್ಟ್ಸಲ್ಲಿ ಬರುತ್ತೆ, so you can watch it. Okay, bye. ಬಂದಿದ್ದಾಯಿತು, ಇವಾಗ ಮನೆಗೆ ಹೋಗ್ತಾ ಇದ್ದೀವಿ.
So guys, I am really sorry. ಅವತ್ತು ಲಾಸ್ಟ್ ವೀಡಿಯೋ ಮಾಡಿದವಳು ಆಮೇಲೆ ವೀಡಿಯೋನೇ ಮಾಡೋಕ್ಕೆ ಹೋಗಿಲ್ಲ ಗೈಸ್. ಅದೇನಾಯ್ತೋ ಗೊತ್ತಿಲ್ಲ, ಒಂಥರ ಇಂಟ್ರೆಸ್ಟ್ ಇರಲಿಲ್ಲ. ಮಲ್ಕೊಳ್ಳೋಣ, ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋಣ, ಆ ಥರನೇ ಇತ್ತು ಮೈಂಡು. ಸೊ ನಂಗೆ ಇನ್ಸ್ಟಾಗ್ರಾಮಲ್ಲಿ ತುಂಬ ಜನ ಮೆಸೇಜಸ್ ಕಳಿಸ್ತಾ ಇದ್ದೀರಾ, ಅದು ಈ ನಡುವೆ ರೀಸೆಂಟಾಗಿ. ಸೊ ನಿಮ್ಮ ಪ್ರೀತಿಗೆ ನಾನು ಯಾವತ್ತೂ ಚಿರಋಣಿ ಆಗಿರ್ತೀನಿ. ಆ್ಯಂಡ್ ನಾನು ಎಕ್ಸ್ಪೆಕ್ಟ್ ಮಾಡಿರಲ್ಲ, ನಾನೇನು ಮಾತಾಡ್ತೀನಿ ಅದು ಇಷ್ಟ ಆಗುತ್ತೆ ಬೇರೆಯವ್ರಿಗೆ ಅಂತ. ಸೊ ಸಮ್ ಪೀಪಲ್ ಇಷ್ಟ ಆಗಲ್ಲ ಅವ್ರಿಗೆ. ಸೊ ಯಾಕ ನಾವು ಯಾಕ ಅಂತ ಮಾತಾಡ್ತೀರಾ, ಅದು ಇಷ್ಟ ಆಗಲ್ಲ ಅವ್ರಿಗೆ. ಅಂಥವ್ರು ವಿಡಿಯೋನ ನೋಡಬೇಡಿ, ಆಫ್ ಮಾಡಿಬಿಟ್ಟು ಹೋಗಿ, ಬೇರೆ ಚಾನಲ್ಸ್ ಇದೆ ನೋಡಿ, ಓಕೆನಾ? ಆ್ಯಂಡ್ ನಾನು ಚಿಕ್ಕಪೇಟೆಯಲ್ಲಿ ಏನೇನು ಪರ್ಚೇಸ್ ಮಾಡಿದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ತುಂಬ ಜನ ಕೇಳ್ತಾಯಿದ್ರಿ ಶೇರ್ ಮಾಡಿ ಶೇರ್ ಮಾಡಿ ಅಂತ. ತುಂಬ ಜನ ಅಲ್ಲ, ಒಂದು 5 to 6 members ಕೇಳ್ತಾಯಿದ್ರಿ. So let me share ಅಂದ್ಬಿಟ್ಟು ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ನನ್ನ ಸ್ಯಾರಿನೆಲ್ಲ ಇವಾಗ ಶೇರ್ ಮಾಡಲ್ಲ, ಸೊ ಎಲ್ಲರೂ ನೋಡ್ತಾರೆ. ಆ್ಯಂಡ್ ಅದೇನು ಸರ್ಪ್ರೈಸಿಂಗಾಗಿ ಡಿಫ್ರೆಂಟಾಗಿ ಏನೂ ಇರೋದಿಲ್ಲ. ಸೊ ಅದಕ್ಕೆ ನಾನು ಸ್ಯಾರಿನೇನು ಶೇರ್ ಮಾಡಲ್ಲ, ಜಸ್ಟ್ ಇಯರಿಂಗ್ಸ್ ಅದೆಲ್ಲ ಶೇರ್ ಮಾಡ್ತೀನಿ. ಸ್ಯಾರಿನ ಯಾಕೆ ಶೇರ್ ಮಾಡಲ್ಲ ಅಂತಂದರೆ ಎಲ್ಲರೂ ನೋಡ್ತಾರೆ, ಬಟ್ ಅವರು ಏನಾದರೂ ಅದೇ ಕಲರ್ ಇಷ್ಟ ಆಗಿ ಅದನ್ನೇ ಪರ್ಚೇಸ್ ಮಾಡಿದರೆ ಅನ್ನೋದು ಒಂದು ಇಷ್ಟ ಅಷ್ಟೇ. ಸೊ ಅವತ್ತು ಸರ್ಪ್ರೈಸಿಂಗ್ ಆಗಿರಲಿ ಅಂತ ಹೇಳಿ. ಸೊ ಎಸ್, ಅಷ್ಟೇ ರೀಸನ್ ಗೈಸ್. ಆ್ಯಂಡ್ ಬ್ಲೌಸು ಹೊಲಿಯೋಕೆ ಹಾಕಿದ್ದೀನಿ, ಮತ್ತು ಇನ್ನೊಂದು ಡ್ರೆಸ್ ತೊಗೊಂಡಿದ್ದೀನಿ, ಕ್ರಾಪ್ ಟಾಪ್ ಮತ್ತು ಇಲ್ಲಿ ಫುಲ್ ಸ್ಲೀವ್ ಇಟ್ಬಿಟ್ಟು ಹೊಲ್ಸೋದಕ್ಕೆ. ಅದಕ್ಕೆ ಇಲ್ಲೆಲ್ಲ ಟೇಪಿಂಗ್ ಎಲ್ಲ ಕೊಡಿಸಿ ಏನೇನೋ ತಲೆ ಎಲ್ಲ ಉಪಯೋಗಿಸಿ ಮಾಡಿದ್ದೀನಿ. ನನಗೂ ಹೊಲ್ಸ್ಬೋದು ಅಂದರೆ ನಾನು ಐಡಿಯಾ ಕೊಡ್ಬೋದು ಅಂತ ನನಗೆ ಇವತ್ತೇ ಗೊತ್ತಾಗಿದ್ದು, ಇವತ್ತೇ ಇನ್ the sense ಅದು ತೊಗೊಂಡಾಗ ಗೊತ್ತಾಗಿದ್ದು. ಸೊ ನಾನೇ ಅದನ್ನು ಸ್ವಲ್ಪ ಪ್ಲ್ಯಾನ್ ಮಾಡಿ ರೆಡಿ ಮಾಡ್ಕೊಳ್ತಾ ಇರೋದು. ಮೆಟೀರಿಯಲ್, ಪ್ಲೇನ್ ಮೆಟೀರಿಯಲ್ ತೊಗೊಂಡು ಮಾಡ್ತಾ ಇರೋದು. Will see ಹೇಗೆ ಬರುತ್ತೆ ಅಂತ. ಚೆನ್ನಾಗಿ ಬಂದರೆ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ ಇದು ಎಲ್ಲೆಲ್ಲಿ ಏನೇನು ತೊಗೊಂಡೆ ಅಂತ ಹೇಳಿ. ಸೊ that ನೀವು ಏನಾದರೂ ಇಷ್ಟ ಆದರೆ ನೀವು ಬೈ ಮಾಡ್ಬೋದು. ನನಗೆ ಗೊತ್ತಿಲ್ಲ, ನಾನು ಸ್ವಲ್ಪ ವರ್ಸ್ಟ್ ಟೇಸ್ಟ್ ಇದ್ದೀನಿ, ನನಗೆ ಗೊತ್ತಾಗಲ್ಲ ಅದೆಲ್ಲ. ಸೊ ಹೆಂಗೋ ಬೈ ಮಾಡಿದ್ದೀನಿ. ಫಸ್ಟ್ ಇಯರಿಂಗ್ಸ್ ಬಂದ್ಬಿಟ್ಟು ಇದು ನಂಗೆ ತುಂಬ ಇಷ್ಟ ಆಯಿತು. ಸೊ ಇದು ಚಿಕ್ಕಪೇಟೆಯಲ್ಲೇ ತೊಗೊಂಡಿದ್ದು ಎಲ್ಲ. ಸೊ ನಾನು ರ್ಯಾಂಡಮ್ ಶಾಪ್ಸಲ್ಲಿ ನೋಡಿ ತೊಗೊಂಡಿದ್ದು. ಇಯರಿಂಗ್ ಇಟ್ಕೊಂಡ್ರೆ ಈ ಥರ ಇರುತ್ತೆ ಇದು. ತುಂಬ ಚೆನ್ನಾಗಿದೆ ಆ್ಯಂಡ್ ಕ್ವಾಲಿಟಿ ವೈಸು ಅಷ್ಟೇ ಸಖತ್ ಇಷ್ಟ ಆಯಿತು. ಯಾವುದಾದ್ರೂ ಒಂದು ಲೆಹಂಗಾ ಇರ್ಬೋದು, ಮತ್ತು ನಾವು ಟಾಪ್ಸ್ ಡೈಲಿ ಹಾಕ್ಕೊಳ್ತೀರಲ್ವ, ಸೊ ಅದಕ್ಕೆ ಎಲ್ಲಾದರೂ ದೇವಸ್ಥಾನಕ್ಕೆ ಹೋಗುವಾಗ, ಒಂದು ಸಿಂಪಲ್ ಫಂಕ್ಷನ್ಗೆ ಹೋಗುವಾಗ ಈ ಥರ ಜ್ಯುವೆಲ್ಸ್ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಇದು ಎಲ್ಲ ನಾನು ಜಾಸ್ತಿನೇ ಕೊಟ್ಟೆ, ಅರೌಂಡ್ 300 ಆ ಥರನೇ ಕೊಟ್ಟೆ ಒಂದೊಂದು ಇಯರಿಂಗ್ಗೆ. ಆಲ್ಮೋಸ್ಟ್ ಆಲ್ 5 ಇಯರಿಂಗ್ಸ್ ತೊಗೊಂಡಿದ್ದೀನಿ ನಾನು. ಸೊ ಅಷ್ಟಕ್ಕೂ ಅಷ್ಟಷ್ಟೇ ಕೊಟ್ಟೆ. ಸೊ ಒಂದು 400 ಆ ಥರ ಯಾವುದೋ ಒಂದಿತ್ತು, ಅದರಲ್ಲಿ ನಾನು ನೋಡಿಲ್ಲ, ಕರೆಕ್ಟಾಗಿ ಗೊತ್ತಿಲ್ಲ ನನಗೆ. ಬಟ್ ಸ್ವಲ್ಪ ದೊಡ್ಡದಾಗಿರೋದು, ಅಷ್ಟು ಕಾಸ್ಟ್ಲಿ ಇತ್ತು. ಸೊ ನಮ್ಮ ರಶ್ಮಿ ಬೆಳಗ್ಗೆ ಹಾಕ್ಕೊಂಡು ನಂಗಂಗೆ ಕಿತ್ತಿ ಇಕ್ಕಿಟ್ಟಿದ್ದಾಳೆ.
ನಂಗೆ ತುಂಬ ಇಷ್ಟ ಆಯಿತು ಅಂದ್ಬಿಟ್ಟು ತೊಗೊಂಡಿದ್ದು. ರಿಯಲಿ ಚೆನ್ನಾಗಿದೆ. ಹಾಕೊಂಡಿದ್ದೆ ನಾನು, ನೋಡಿರ್ಬೋದು ನೀವು ವೀಡಿಯೋಸಲ್ಲಿ. ಸೊ ನಮ್ಮನೆ ಅಂತೀನಿ, ನಮ್ಮ ಅತ್ತೆ ಅವರು ಊರಹಬ್ಬಕ್ಕೆ ಹೋದಾಗೂ ಹಾಕ್ಕೊಂಡಿದ್ವಿ. ಸೊ ಇವಾಗ ತೋರಿಸ್ಬಿಡ್ತೀನಿ ನಿಮಗೆ. ಫಸ್ಟ್ ಒನ್ ಬಂದು ಈ ಇಯರಿಂಗು. ಯಾವ್ದು ಇಷ್ಟ ಆಯಿತು ಅಂತ ಹೇಳಿ. This one is one. ಇದು ಬಂದು ಒಂದು. ಇನ್ನೊಂದು ಸೆಕೆಂಡ್ ಒನ್ ಬಂದ್ಬಿಟ್ಟು ಇದು. ಇದು ನಂಗೆ ತುಂಬ ಇಷ್ಟ ಆಯಿತು. ಆ್ಯಕ್ಚುಲಿ ಇದು ನಮ್ಮ ಮಮ್ಮಿಗೆ ಇಷ್ಟ ಆಗಲಿಲ್ಲ. ಅಲ್ಲಿ ಮನೆಗೆ ಬಂದಮೇಲೆ ಅವರು ಚೆನ್ನಾಗಿದೆ ಅಂತ ಹೇಳ್ತಾಯಿದ್ರು. This is second one. And ಇದು ನನಗೆ ಇದಿಷ್ಟ ಆಗಲಿಲ್ಲ ಗೈಸ್, ಅದೇನೋ ಗೊತ್ತಿಲ್ಲ, ನನಗೆ ಈ ಥರ ಸ್ಟೈಲ್ ಇಷ್ಟ ಆಗಲ್ಲ. ಸೊ ಇದಿಷ್ಟ ಆಗಲಿಲ್ಲ. ರಶ್ಮಿಗೆ ಇಷ್ಟ ಆಯಿತು, ಅವಳನ್ನ ಹಾಕ್ಕೊಂಡು ಅಂದ್ಬಿಟ್ಟು ತೊಗೊಂಡೆ, ಅವಳಿಗೆ ಇಷ್ಟ ಆಯಿತು ಅಂತೇಳಿ. ಸೊ ಇದೇನು ನನಗೆ ಅಷ್ಟು ಇಷ್ಟ ಆಗಲಿಲ್ಲ, ಓಕೆ ಓಕೆ ಇಶ್, ಅಷ್ಟೊಂದೇನು ಲೈಕ್ ಆಗಲಿಲ್ಲ. ಆ್ಯಂಡ್ ಇದೊಂದು, ಇದು ನಂಗೆ ತುಂಬ ಇಷ್ಟ ಆಯಿತು, ಬಟ್ ಅವ್ರಿಗೆ ಇಷ್ಟ ಆಗಲಿಲ್ಲ ಇದು. ಒಂದು ನಿಮಿಷ. ಹಾಂ, ಇದು ನನಗೆ ಇಷ್ಟ ಆಯಿತು, ಬಟ್ ನಮ್ಮ ಮಮ್ಮಿ, ರಶ್ಮಿ, ಗಾನವಿ ಯಾರಿಗೂ ಇಷ್ಟ ಆಗಲಿ, ನನಗಿಷ್ಟ ಆಯಿತು. ಸೊ ಹಂಗೆ ಎಲ್ಲರಿಗೂ ಡಿಫ್ರೆಂಟ್ ಟೇಸ್ಟ್ ಇರುತ್ತಲ್ಲ, ಒಂದು ಫ್ಯಾಮಿಲಿಯಲ್ಲೇ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ ಅಂದರೆ ಆಚೆ ಜನಕ್ಕೆ ಹೆಂಗಿರುತ್ತೆ. ಸೊ ಇದು ಫೋರ್ತ್ ಒನ್, ನೋಡ್ಕೊಬಿಡಿ, ಚೆನ್ನಾಗಿದೆಯಾ? ನಾನು ಸೆಲೆಕ್ಟ್ ಮಾಡಿದ್ದದು. ಆಲ್ಮೋಸ್ಟ್ ಅಲ್ಲಿ ಎಲ್ಲರಿಗೂ ಇಷ್ಟ ಆಯಿತು. ಅದೊಂದು ನಮ್ಮ ಮಮ್ಮಿಗೆ ಇಷ್ಟ ಆಗಲಿಲ್ಲ. ಇದು ನಂಗೆ ತುಂಬ ಇಷ್ಟ ಆಯಿತು. ತುಂಬ ಚೆನ್ನಾಗಿದೆ ಅಲ್ಲ ಇದು, ನಂಗೆ ತುಂಬ ಇಷ್ಟ ಆಯಿತು. ಸೊ ಅದಕ್ಕೆ ಇದು ಒಂದಿರಲಿ ಅಂದ್ಬಿಟ್ಟು ತೊಗೊಂಡೆ. ರೆಡ್ ಗ್ರೀನ್ ಯಾವುದಕ್ಕೆ ಮ್ಯಾಚ್, ಯಾವುದಕ್ಕೆ ಬೇಕಾದರೂ ಹಾಕ್ಕೋಬೋದು. ವೈಟ್ ಆ ಥರ ಇದ್ದರೆ ಯಾವುದಕ್ಕೆ ಬೇಕಾದರೂ ಹಾಕ್ಕೋಬೋದು. ರೆಡ್ಡು ಅಷ್ಟೇ, ಆಲ್ಮೋಸ್ಟ್ ಆಲ್ ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ ಅಂದ್ಬಿಟ್ಟು ಇದು ಒಂದು ತೊಗೊಂಡೆ. ಸೊ ಇಷ್ಟು ಇಯರಿಂಗ್ಸು. ನಮ್ಮ ಮಮ್ಮಿ ಬೇರೆ ಏನಕ್ಕೂ ತರಿಸಿದ್ದು, ಬಟ್ ನಾನು ಯೂಸ್ ಮಾಡ್ಕೊಂಡು ಇಯರಿಂಗ್ ಇಟ್ಕೊಳ್ಳೋಕ್ಕೆ. ಸೊ ನೀಟಾಗಿದೆ ಇದ್ರೊಳಗಡೆ. ಸೊ ಈ ಥರದ್ದು ನೀವು ಏನಾದರೂ ಬೈ ಮಾಡೋಂಗಿದ್ರೆ ಬೈ ಮಾಡಿ, ತುಂಬ ಚೆನ್ನಾಗಿದೆ. ಬಟ್ ಇದು ಸ್ವಲ್ಪ ದೊಡ್ಡದಾಗಿರೋದ್ರಿಂದ ಇಯರಿಂಗ್ಸು ಅದನ್ನೆಲ್ಲ ಪ್ಲೇಟ್ಸ್ ತೆಗಿಬೋದು. ತೆಗೆದ್ಬಿಟ್ಟು ನೀವು ಎರಡು ಬಾಕ್ಸ್ನ ಯೂಸ್ ಮಾಡಿಕೊಂಡು ಅರೇಂಜ್ ಮಾಡ್ಕೊಳ್ಬೋದು. ಆ್ಯಂಡ್ ಇನ್ನು ಚಿಕ್ಕಪೇಟೆಯಲ್ಲಿ ಏನೇನು ತೊಗೊಂಡ್ವಿ ಅಂದರೆ, ಇದೊಂದು ಹಿಪ್ ಬೆಲ್ಟು, ಇದು ಒಂದು ತೊಗೊಂಡ್ವಿ. ಅರೌಂಡ್ 350, 400 ಅಷ್ಟರಲ್ಲೇ ಇರುತ್ತೆ ಇದು. ಚೆನ್ನಾಗಿತ್ತು. ಒಂಥರ ಬೇರೆ ಬೇರೆ ಏನೇನೋ ಕಚಾಪಿಚಿ ಡಿಸೈನ್ಸ್ ಎಲ್ಲ ಇತ್ತು. ಸೊ ನಂಗೆ ಅದೇನು ಇಷ್ಟ ಆಗಲಿಲ್ಲ, ಅದಕ್ಕೆ ಇದು ಡೀಸೆಂಟಾಗಿದೆ ಅಂದ್ಬಿಟ್ಟು. ಗ್ರೀನ್ ಅಂತಂದರೆ ಇವಾಗ ನಾವು ಟ್ರೆಡಿಷ್ನಲ್ ಡ್ರೆಸ್ಸಸ್ಸಲ್ಲಿ ಆಲ್ಮೋಸ್ಟ್ ಆಲ್ ಗ್ರೀನ್ ಇರುತ್ತೆ. ಗ್ರೀನ್ ತೊಗೊಂಡ್ರೆ ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ ಅಂದ್ಬಿಟ್ಟು. ಇವಾಗ ಗೋಲ್ಡ್ ಒಡವೆನೂ ಅಷ್ಟೇ ಅಲ್ವಾ, green with red, green with white, ಆ ಥರನೇ ಬರುತ್ತೆ ಆಲ್ಮೋಸ್ಟ್ ಆಲ್ ನಾನು ನೋಡಿರೋ ಹಾಗೆ. ಸೊ ಅದಕ್ಕೆ ಇದು ಕೂಡ ಮ್ಯಾಚ್ ಆಗಿಬಿಟ್ಟು ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ ಅಂದ್ಬಿಟ್ಟು ಇದೊಂದು ತೊಗೊಂಡೆ.
ಸೊ ನಾನಾದರೂ ಹಾಕ್ಕೋಬೋದು, ರಶ್ಮಿ ಆದರೂ ಹಾಕ್ಕೋಬೋದು. ಇದು ಇನ್ನೂ ಸ್ವಲ್ಪ ದೊಡ್ಡದು ಮಾಡ್ಕೋಬೋದು, ನಿಮಗೆ ಗೊತ್ತಿರುತ್ತಲ್ವ ನಿಮಗೆ. ಸೊ ದೊಡ್ಡದು ಮಾಡ್ಕೋಬೋದು. ಇದು ಪ್ಲೇನ್ ಇದೆ. ಇನ್ನೊಂದು ತೋರಿಸ್ತೀನಿ ರೀ. ಇದು ಎತ್ತಿಟ್ಬಿಡ್ತೀನಿ ಗೈಸ್ ಹಂಗೆ, ಆಮೇಲೆ ಏನಾದರೂ ಹೋಯ್ತಂದರೆ ನನ್ನೇ ಇಟ್ಕೊಂಡ್ಬಿಡ್ತಾರೆ. ಇದೊಂದು, ಇದು ಬರೀ ಪ್ಲೇನ್ ತೊಗೊಂಡ್ವಿ. ಇದರಲ್ಲಿ ನಿಮ್ಗೆ ಬೇಕಂದರೆ ಡಿಸೈನ್ಸ್ ಕೂಡ ಇರುತ್ತೆ. ಇದು ಸ್ಟ್ರೀಟ್ ಮೇಲೆ ಎಲ್ಲ ಇಟ್ಕೊಂಡಿರ್ತಾರೆ. ಸೊ ನೋಡಿ ಬಾರ್ಗೇನ್ ಮಾಡಿ ತೊಗೊಬೇಕು. ಇದಕ್ಕೇನೋ 300 ಇಸ್ಕೊಂಡ್ರು ಗೈಸ್. I don't know ವರ್ತಾ ಇಲ್ಲ ಅಂತ ಹೇಳಿ, ಬಟ್ ಇದು ನನಗೆ ಇಷ್ಟ ಆಯಿತು, ಇಲ್ಲಿ ಡೀಸೆಂಟ್ ಆಗಿರುತ್ತೆ ಅಂದ್ಬಿಟ್ಟು ಇದೊಂದು ತೊಗೊಂಡೆ. ಇದ್ರ ಮೇಲೆ ಏನೋ ಪ್ರಿಂಟ್ಸ್ ಮಾಡಿದ್ದಾರೆ. ಸೊ ಎಸ್, ಅಷ್ಟೆ. ಇದೊಂದ. ಆಮೇಲೆ ಇನ್ನೇನು ಪರ್ಚೇಸ್ ಮಾಡಿದ್ವಿ ಗೈಸ್, ಇದು ನನಗೆ ಸಿಗಲೇ ಇಲ್ಲ. ಪಾಪಡಿ ಬೊಟ್ಟು, ಬೈತಲೆ ಬೊಟ್ಟು, what ever. So ನನಗೇನೋ ಇದು ಅಷ್ಟು ಸ್ಯಾಟಿಸ್ಫೈಯಿಂಗೇ ಅನಿಸಿಲ್ಲ, ಏನೋ ಒಂಥರ ಜಾತ್ರೆ ಥರ ಇದೆ ಇದು. ಬಟ್ ಸ್ಟಿಲ್ ಜಾತ್ರೆ ಆದರೂ ತೊಗೊಂಡೆ. ಮತ್ತೆ ಏನು ಸಿಗಲಿಲ್ಲ ಅಂದರೆ ಏನು ಮಾಡೋದು, ಇಲ್ಲೇನೂ ಸಿಗಲ್ಲ ಗೈಸ್ ನಮ್ಮೂರಲ್ಲಂತೂ. ಅದಕ್ಕೆ ನಿನ್ನೆ ನೋಡಿದಾಗ ನಮ್ಮ ಅತ್ತೆ ಜೊತೆ ಹೋಗಿದ್ದೆ, ಆವಾಗ ಚೆನ್ನಾಗಿ ಅನಿಸ್ತು. ಸೊ ನಾನೇ ತೊಗೊಂಡಾಗ, ನಾನು ತೊಗೊಳಕ್ಕೆ ಹೋದಾಗ ಅಷ್ಟು ಚೆನ್ನಾಗಿರಲಿಲ್ಲ. ಸೊ ಇದೊಂದು ನೋಸ್ ಪಿನ್ ತೊಗೊಂಡೆ. ಏನಿದು ಹೋಗ್ತಾ ಇಲ್ಲ, ಅಗ್ಲ ಮಾಡೋಣ. ಹೆಂಗಿದ್ದೀನಿ ಗಾಯ್ಸ್? ಚೆನ್ನಾಗಿದ್ದೀನಲ್ಲ? ಇದು ನಂದು ಗೋಲ್ಡದು ಇದೆಯಲ್ಲ, ಅದೇ ಥರ ಇದೆ ಇದೂ. ಇರಲಿ ಅಂದ್ಬಿಟ್ಟು ತೊಗೊಂಡೆ. ಸೊ ಎರಡೂ ಕಡೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಕಾಂತಾರ ಮೂವಿಯಲ್ಲಿ ಲೀಲಾ ಹಾಕ್ಕೊಂತಾಳಲ್ವ, ಸೊ ಆ ಥರ. ನಂಗೆ ಆ ಥರ ಚುಚ್ಕೊಬೇಕಂತ ಆ್ಯಕ್ಚುಲಿ ಇತ್ತು. ಬಟ್ ನಮ್ಮ ಮಮ್ಮಿ ಬೇಡ ಬೇಡ, ನೀನು ಮದುವೆ ಆದಮೇಲೆ ಏನು ಬೇಕಾ ಮಾಡು. ಮಮ್ಮಿ ಟ್ಯಾಟು ಹಾಕ್ಸ್ಕೊತೀನಿ ಅಂದರೆ ಮದುವೆ ಆದಮೇಲೆ ಏನು ಬೇಕಾ ಹಾಕ್ಸ್ಕೊ. ಏನು ಮಾಡೋದು, ಹಾಕ್ಸ್ಕೊಂಬಂದ್ಬಿಟ್ಟು ಒಂದು ದಿವಸ ಪ್ರ್ಯಾಂಕ್ ಮಾಡಿಬಿಡ್ತೀನಿ ನಮ್ಮ ಮಮ್ಮಿಗೆ. ಆಮೇಲೆ ಒಡ್ದು ಗಿಡ್ದು ಹಾಕ್ಬಿಟ್ರೆ ಅನ್ನೋದು ಭಯ ಗೈಸ್. ಸೊ ಆಮೇಲೆ ಎತ್ತಿಟ್ಕೊಳ್ತೀನಿ ಬಿಡಿ. ಸೊ ಇನ್ನೊಂದು ಇದೇನೋ ಒಂಥರ ಚೆನ್ನಾಗಿಲ್ಲ ಗೈಸ್, ನಂಗೆ ನಿಜವಾಗ್ಲೂ ಇಷ್ಟ ಆಗಲಿಲ್ಲ. ಬಟ್ ಸ್ಟಿಲ್ ತೊಗೊಂಡೆ, ಚೆನ್ನಾಗಿಲ್ಲ ಅಂದರೂ ತೊಗೊಂಡೆ. ಈ ಥರ ಯಾರಾದರೂ ವ್ಯಾಪಾರ ಮಾಡ್ತಾರಾ? ನನಗೇನೋ ಇಷ್ಟ ಆಗಲಿಲ್ಲ, ಕಲರ್ ವೈಸ್ ಇಷ್ಟ ಆಗಲಿಲ್ಲ, ಏನೋ ಗೊತ್ತಿಲ್ಲ. ನೋಡಿ ಹೆಂಗಿದೆ, ಚೆನ್ನಾಗಿಲ್ಲ ತಾನೇ ಗೈಸ್ ಇದು.
ಸೊ ಇದೇನೋ ನಂಗೆ ಚೆನ್ನಾಗಿ ಅನಿಸಿಲ್ಲ, ಬಟ್ ಹಾಕ್ಕೊಂಡ್ರೆ ಹಿಂಗೆ ಚೆನ್ನಾಗಿದೆಯಾ? ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಚೆನ್ನಾಗಿದೆಯಾ ಇಲ್ವಾ ಅಂತ ಹೇಳಿ. ನನಗೇನೋ ಇಷ್ಟ ಆಗಲಿಲ್ಲ ಇದು. ನಂಗೆ ಇವೆಲ್ಲ ಇರಿಟೇಷನ್ ಗೈಸ್, ನಂಗೆ ಇಷ್ಟ ಆಗಲ್ಲ. ಈ ಥರ ಇದೆ ಇದು, ಈ ಥರ ಇದೆ. ಬಟ್ ಇಷ್ಟ ಆಗಿಲ್ಲ ಅಂದರೂ ತೊಗೊಂಡೆ. ಎಮರ್ಜೆನ್ಸಿಗೆ ಎಲ್ಲರೂ ಹಾಕೊಂಬಿಟ್ಟಾಗ ನನಗೆ ಹಾಕೊಬೇಕನ್ಸಿದ್ರೆ ಎಲ್ಲೋಗ್ಲಿ ಅಂದ್ಬಿಟ್ಟು ತೊಗೊಂಡೆ. ಹಾಕ್ಕೊಳ್ತೀನೋ ಇಲ್ಲೋ ಗೊತ್ತಿಲ್ಲ. ಇನ್ನೊಂದು ರಶ್ಮಿಗಂತ ತೊಗೊಂಡೆ. ಪಾಪ ನಾನು ಹಾಕ್ಕೊಂಡ್ರೆ ಅವಳು ಏನು ಹಂಗೆ ಇರೋಕ್ಕಾಗುತ್ತಾ ಅಂದ್ಬಿಟ್ಟು ಅವಳಿಗೊಂದು ತೊಗೊಂಡ. ಯಾವುದು ಸೂಟ್ ಆಗುತ್ತೋ ಅವಳಿಗೆ ಚೆನ್ನಾಗಿದ್ರೆ ಅವಳು ಹಾಕ್ಕೊಂಡ್ಲಿ, ನನಗೆ ಚೆನ್ನಾಗಿದ್ರೆ ನಾನು ಹಾಕ್ಕೊಳ್ತೀನಿ ಅಂದ್ಬಿಟ್ಟು ಇದೊಂದು ತೊಗೊಂಡೆ. ಇದು ಓಕೆ, ಇದು ಓಕೆ, ಬಟ್ ಅವಳಿಗಿದು ಬೇಕಂತೆ ಕೊಟ್ಬಿಡ್ತೀನಿ. ಚೆನ್ನಾಗಿದೆಯಲ್ಲ ಗೈಸ್? ಆದರೆ ಇದು ಚೆನ್ನಾಗಿದೆ ನನ್ನ ಫೇಸ್ಗೆ. ಹಿಂಗೆ ಬಿಟ್ಕೊಂಡ್ರೆ ಚೆನ್ನಾಗಿದೆ. <laughs> ಓಕೆ ಗೈಸ್, ಬಾಯ್. ಅಷ್ಟೇ. ಅಷ್ಟೇ ಗೈಸ್. ಇದು ಎಷ್ಟು ಕೊಟ್ಟೆ ಗೊತ್ತಾ ನಾನು? 150 ರುಪೀಸ್, ಒಂದಕ್ಕೆ 150 ರುಪೀಸ್ ಕೊಟ್ಟೆ. ಇರಲಿ ಬಿಡಿ, ಪರವಾಗಿಲ್ಲ ಅಂದ್ಬಿಟ್ಟು ತೊಗೊಂಡೆ. ಹಾಕ್ಕೊಂಡ್ರೆ ಹಾಕ್ಕೊತೀನಿ, ಇಲ್ಲ ಅಂತಂದರೆ ಇಲ್ಲ. ಎಲ್ಲರೂ ಹಾಕ್ಕೊಂಡ್ರೆ ನಾನು ಹಾಕ್ಕೊಬೇಕು ಗೈಸ್. ಇಲ್ಲಾಂದರೆ ನಂಗೆ ಒಂಥರ ಏನೋ ಇನ್ಸೆಕ್ಯೂರ್ ಫೀಲ್ ಆಗ್ತೈತೆ, ಅವ್ರು ಹಾಕ್ಕೊಂಬಿಟ್ಟಿದ್ರಲ್ಲ, ನಾನು ಹಾಕ್ಕೊಂಡಿಲ್ಲಲ್ಲ, ನಾನು ಹಾಕ್ಕೊಂಡಿಲ್ಲಲ್ಲ ಅಂತ. ಸೊ ಅದಕ್ಕೆ ಎಮರ್ಜೆನ್ಸಿಗೆ ತಂದೆ. ಸೊ ಅವ್ರಿಗೂ ಬ್ರೈನ್ ವಾಶ್ ಮಾಡಿಬಿಟ್ಟಿದ್ದೀನಿ, ಹಾಕ್ಕೊಂಬಿಡ್ರಿ ಯಾರು ನಂಗೆ ಸಿಕ್ಕಿಲ್ಲ ಅಂತ. ಆದರೆ ಎಲ್ಲರೂ ತೊಗೊಂಡಿದ್ದಾರೆ ಗೈಸ್, ಎಲ್ಲ ಚೆನ್ನಾಗಿರೋದು ತೊಗೊಂಡಿದ್ದಾರೆ. ಸಿಗಲೇ ಇಲ್ಲ. ನಾನು 500 ಆದರೂ ತೊಗೊಂಬಿಡೋಣ, ಚೆನ್ನಾಗಿರೋದು 1000 ಆದ್ರೂ ತೊಗೊಂಬಿಡೋಣ, ಏನಕ್ಕಾದರೂ ಯೂಸ್ ಆಗುತ್ತೆ ಅಂದ್ಬಿಟ್ಟು ಅಂದ್ಕೊಂಡೆ. ಬಟ್ ಸಿಗಲೇ ಇಲ್ಲ. ಇದು ಯಾವುದೋ 150ದು ಸಿಕ್ತು, ಇದೇ ತೊಗೊಂಬಂದೆ. ಅವತ್ತು ಮಾರ್ಕೆಟ್ಗೆ ಹೋಗಿದ್ದ ಟೈಮ್ ಚೆನ್ನಾಗಿಲ್ಲ ಅಂದ್ಕೊಳ್ತೀನಿ. It's okay. ಅಷ್ಟೇ ಗೈಸ್. ಇನ್ನೇನಾದರೂ ಇದೆಯಾ? ಬ್ಯಾಂಗಲ್ಸ್ ಇದ್ದಾವೆ. ಇನ್ನೊಂದು ಜಡೆಗೆ ಹಾಕೊಳೋದು ತೊಗೊಂಡಿದ್ದೀನಿ ಗೈಸ್. ಅದೆಲ್ಲೋ ಮಿಸ್ಸಿಂಗ್ ಆಗ್ತಾಯಿದೆ, ಗೊತ್ತಿಲ್ಲ ಎಲ್ಲಿದೆ ಏನು ಅಂತ.
ಇವೆರಡು ಪಿನ್ಸ್ ತೊಗೊಂಡೆ, ನನಗೊಂದು ಮಮ್ಮಿಗೊಂದು ಅಂತ ಹೇಳಿ. ಇವೆರಡು ಪಿನ್ನು ಅದೇ ಸ್ಯಾರಿಗೆ ಹಾಕ್ಕೊಳ್ತಾರಲ್ವ. ನಮ್ಮ ಮಮ್ಮಿ ಹತ್ರ ಒಂದು ಸಿಲ್ವರ್ ಇತ್ತು, ಅದಕ್ಕೆ ಒಂದು ಗೋಲ್ಡನ್ ಕಲರ್ ಚೆನ್ನಾಗಿತ್ತು ಕ್ವಾಲಿಟಿ ಅಂದ್ಬಿಟ್ಟು ಎರಡು ತೊಗೊಂಡೆ. 20 ರುಪೀಸ್ ಏನೋ. ಸೊ ಇದೊಂದು ತೊಗೊಂಡೆ. ಆ್ಯಂಡ್ ರಶ್ಮಿಗೆ ಬಳೆ, ಇದು ರಶ್ಮಿದು. ಸೊ ಇದು ನಂದು. ಇದು ನನ್ನ ಬಾರ್ಡ್ರ್ ಬಂದು ಗ್ರೀನ್ ಇರೋದ್ರಿಂದ ಇದು ತೊಗೊಂಡೆ. ಅವಳದು ಬಾರ್ಡ್ರು ಪಿಂಕ್ ಇರೋದ್ರಿಂದ ಇದು ಇದೇ ಸಿಕ್ಕಿದ್ದು. ಸೊ ಇದೇ ತೊಗೊಂಡ್ಲು. ಅಷ್ಟೇ ಅಷ್ಟೇ ಗಾಯ್ಸ್, ಇದರಲ್ಲಿ ಏನೂ ಇಲ್ಲ. ಅದೇನೇನೋ ಬಿಲ್ಸ್ ಎಲ್ಲ ಇದ್ದಾವೆ, ಅದು ಹಂಗೆ ಇರಲಿ. ಸೊ ಅಷ್ಟೇ ಗೈಸ್ ಪರ್ಚೇಸ್ ಮಾಡಿದ್ದು. ಇದರಲ್ಲಿ ನೋಡ್ತೀನಿ, ಏನಾದರೂ ಇದ್ದರೆ ಶೇರ್ ಮಾಡ್ತೀನಿ. ಸ್ವಲ್ಪ ಥಿಂಗ್ಸ್ ಸಿಕ್ತು ಗೈಸ್. ಇದು ಏನು ಗೊತ್ತಾ, ಇದು ಬೊಟ್ಟು ಬ್ಲ್ಯಾಕ್ ಕಲರ್ ಸ್ಟೋನ್ದು ತೊಗೊಂಡೆ. ಸೊ ಅದರಲ್ಲಿ ಗಾನವಿ ಬೇರೆ ತೊಗೊಂಡಿದ್ಲು ಅಂದ್ಬಿಟ್ಟು ಅದನ್ನು ಒಂದು ಸ್ವಲ್ಪ ಎತ್ತಿಕೊಂಡ್ಬಿಟ್ಟಿದ್ದೀನಿ ಇಲ್ಲಿ ಕಲರ್ಸು. ಆ್ಯಂಡ್ ಇದು ಬಂದು ಸುಮ್ಮನೆ ಒಂದು ಚಿಕ್ಕದಾಗಿ ಪೆಂಡೆಂಟ್, ಅದೇನಂತಾರೆ ಡಾಲರ್, ಅದು ಬಂದು ಇಯರಿಂಗ್ಸು. ಇದಕ್ಕೆ ಎಷ್ಟು ಕೊಟ್ಟೆ ಗೊತ್ತಾ ಗೈಸ್? 110 ರುಪೀಸು. ಸೊ ಇದಕ್ಕೆ ಇಯರಿಂಗ್ಸು ಮತ್ತು ಈ ಥರ ಚೈನ್ ಬಂದಿದೆ. ಫ್ರಾಕ್ಸು ಆ ಥರ ಎಲ್ಲ ಹಾಕ್ಕೊಂಡಾಗ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಇದೊಂದು ತೊಗೊಂಡ. ಆಮೇಲೆ ಇದೊಂದು ತೊಗೊಂಡೆ. ಅದೇ ಥರ ಬಟರ್ಫ್ಲೈ ಡಿಸೈನ್ದು ತೊಗೊಂಡೆ. ಒಂದು ಬ್ಲ್ಯಾಕ್ ಇದ್ದರೆ ಒಂದು ವೈಟ್ ಇದ್ದರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಇದು ತೊಗೊಂಡೆ. ಸೊ ನೋಡಿ, ಅದೆಲ್ಲ ಬಿಲ್ಲು ಇದ್ರದ್ದು ಇಯರಿಂಗ್ಸ್ದು, ಯಾವ್ದು ಯಾವುದು ಅಂತ ಗೊತ್ತಿಲ್ಲ. ಸೊ ಕ್ಲಿಪ್ಪು ಇರಲೇ ಇರಲಿಲ್ಲ ಗೈಸ್. ಇದು 10 ರುಪೀಸ್ ಅಷ್ಟೇ ಗೈಸ್. ಇದು ಚೆನ್ನಾಗಿದೆಯಲ್ಲ, ನಂಗೆ ಇಷ್ಟ ಆಯಿತು, ಅದಕ್ಕೆ ಇದು ತೊಗೊಂಡೆ. ಆ್ಯಂಡ್ ಇವೆರಡು ಕ್ಲಿಪ್ಸು, ಇನ್ನೂ ಸಾಕಷ್ಟು ಕ್ಲಿಪ್ಸ್ನ ತೊಗೊಂಡಿದ್ದೀನಿ. ಸೊ ಬೋನ್ ಕ್ಲಿಪ್ is ಇರೋದೇ ಇಲ್ಲ. ಮೊನ್ನೆ ಪಲ್ಲವಿ ಒಂದು ತುಳಿದಿದ್ದಾಳೆ. ಇದು ಎಲ್ಲ ನನಗೆ ಓಕೆ, ಅಫೋರ್ಡಬಲ್ ಅನಿಸ್ತು. ಇದು 33 ರುಪೀಸ್. ತುಂಬ ಗಟ್ಟಿಯಾಗಿದೆ. ನಾನೊಂದ್ಸರಿ ಈ ಆ್ಯಪ್ಸ್ ಎಲ್ಲ ಇರುತ್ತಲ್ಲ, ಅದರಲ್ಲೆಲ್ಲ ಬುಕ್ ಮಾಡಿದೆ, ಬಟ್ ಚೆನ್ನಾಗಿರಲಿಲ್ಲ. ಇದು 33 ರುಪೀಸು. ಇದು ನಂಗೆ ತುಂಬ ಇಷ್ಟ ಆಯಿತು. 25 ರುಪೀಸ್ ಅಷ್ಟೇ ಇದು. ಆಮೇಲೆ ಇದು ಬಂದು 30 ರುಪೀಸ್, ಇಲ್ಲೇ ಇದೆ ನೋಡಿ, 30 ರುಪೀಸು. ಸೊ ಇದು 84 ರುಪೀಸ್. ಸ್ವಲ್ಪ ದೊಡ್ಡದಾಗಿದೆ, ಏನಾದರೂ ಬನ್ ಹಾಕ್ಕೊಳ್ಳೋವಾಗ ಬೇಕಾಗುತ್ತೆ ಅಂದ್ಬಿಟ್ಟು ಇದೊಂದು ತೊಗೊಂಡೆ. ಆ್ಯಂಡ್ ಇದು ಅಷ್ಟೇ 33 ರುಪೀಸು. ತುಂಬ ಸ್ಟ್ರಾಂಗ್ ಆಗಿದೆ ಅಂದ್ಬಿಟ್ಟು ಇದು ತೊಗೊಂಡೆ. ಆ್ಯಂಡ್ ಇದು ಅಷ್ಟೇ 33. ಏನಾದರೂ ಫ್ರಾಕ್ಸ್ ಎಲ್ಲ ಹಾಕ್ಕೊಂಡಾಗ ಚಿಕ್ಕದಾಗಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಇವಾಗ ಬಟರ್ಫ್ಲೈ ಎಲ್ಲರೂ ಹಾಕ್ಕೊಳ್ತಾ ಇದ್ದಾರೆ ಬಟರ್ಫ್ಲೈ. ಗಾಯನ ಸುಮ್ಮನೆ ಇರು.
ಬಟರ್ಫ್ಲೈಸ್ ಎಲ್ಲ ಹಾಕೊತಾ ಇದ್ದಾರೆ ಅಂದ್ಬಿಟ್ಟು ಈ ಥರ ತೊಗೊಂಡೆ. ಸೊ ಇದು ಬಂದು 20 ರುಪೀಸ್. ಚೆನ್ನಾಗಿದೆ ಇದು, ಕ್ವಾಲಿಟಿ ವೈಸ್ ತುಂಬ ಚೆನ್ನಾಗಿತ್ತು. ಆ ಶಾಪ್ ನಂಗೆ ತುಂಬ ಇಷ್ಟ ಆಯಿತು ಆ್ಯಕ್ಚುಲಿ. ಆ್ಯಂಡ್ ಇದು ಅಷ್ಟೇ, ಇದರಲ್ಲಿ ಕಲರ್ಸ್ ಇತ್ತು ಅಂದ್ಬಿಟ್ಟು ಇದು 25 ರುಪೀಸ್ ಆ್ಯಂಡ್ ಇದು 33 ರುಪೀಸ್. ಇರಲಿ, ಕ್ಲಿಪ್ಸ್ ಇದ್ದರೆ ಹೋಗೋದು ಯಾವಾಗೋ ಒಂದು ಸರಿ ಅಲ್ವಾ? ಸೊ ಇದು 25 ರುಪೀಸು ಅಷ್ಟೇ ಗೈಸ್, ಅಷ್ಟೇ ತೊಗೊಂಡಿದ್ದು. ಒಂದು ಸರಿ ಹೋದಾಗ ನಾನು ಈ ಥರದ್ದೆಲ್ಲ ತೊಗೊಳ್ತೀನಿ. ಸೊ ಇದಕ್ಕಿಂತ ಮುಂಚೆ ಇದೆಲ್ಲ ತೊಗೊತಾ ಇದ್ದಿಲ್ಲ ಗೈಸ್. ಎಲ್ಲಿ ಸಿಗುತ್ತೋ ತೊಗೊತಾ ಇದ್ದೆ, ಸುಮ್ಮನೆ ಆಗ್ಬಿಡ್ತಾ ಇದ್ದೆ. ಇವಾಗ ಝೂಡಿಯೋಗೆ ಹೋದರೆ ಅಲ್ಲಿ ತೊಗೊತಾ ಇದ್ದೆ. ಅಲ್ಲೆಲ್ಲ ಇಷ್ಟು ದೊಡ್ಡ ದೊಡ್ಡದು, ಅದು ನಂಗೆ ಇಷ್ಟ ಆಗಲ್ಲ. ಆಲ್ರೆಡಿ ನನ್ನ ಕೂದಲು ಹಿಂಗಿದೆ, ಅದಕ್ಕೆ ಇಷ್ಟು ದೊಡ್ಡದು ಹಾಕಿದ್ರೆ ಅಷ್ಟು ಚೆನ್ನಾಗಿರಲ್ಲ. ಚಿಕ್ಕ ಚಿಕ್ಕದು ಹಾಕಿದ್ರೆ ನಾ ಸ್ವಲ್ಪ ಡೀಸೆಂಟಾಗಿ ಕಾಣಿಸುತ್ತೆ ಅಂದ್ಬಿಟ್ಟು ಸ್ವಲ್ಪ ಮೀಡಿಯಮ್ ಸೈಜ್ದೆಲ್ಲ ಬುಕ್ ತೊಗೊಂಡೆ ಅಷ್ಟೇ. ಇಷ್ಟೇ ಪರ್ಚೇಸ್ ಮಾಡಿದ್ದು. ಸೊ ಸ್ಯಾರೀಸು ಮತ್ತು ಡ್ರೆಸ್ಸಸ್ ಎಲ್ಲ ಅದು ಹೊಲಿಯೋಕ್ಕೆ ಕೊಟ್ಟಿದ್ದೀನಿ. ಅವರು ಕೊಟ್ಟ ಮೇಲೆ ಅಥವಾ ಊರಬ್ಬ ಎಲ್ಲ ಆದಮೇಲೆ ನಿಮ್ಗೆ ತೋರಿಸ್ತೀನಿ. ಸೊ ಊರಬ್ಬಕ್ಕೆ ಹಾಕ್ಕೊಳ್ತೀನಲ್ವ, ನೀವೇ ನೋಡ್ಬೋದು ಅಲ್ಲಿ. ಸೊ ತೋರಿಸ್ಬಾರ್ದು ಅಂತೇನಿಲ್ಲ, ನನಗೆ ಸ್ವಲ್ಪ ಸರ್ಪ್ರೈಸಿಂಗಾಗಿ ಏನೂ ಇರೋದಿಲ್ಲ ಅಂದ್ಬಿಟ್ಟು ಅದೇ ವೀಡಿಯೋಸ್ನ ತಂದು ಇಲ್ಲಿ ಹಾಕ್ದಂಗೆ ಇರುತ್ತೆ. ಅದಕ್ಕೆ ಒಂದೇ ಸರಿ ಡ್ರೆಸ್ ಹಾಕ್ಕೊಂಡಾಗ ತೋರಿಸ್ಬೇಕು ಅನ್ನೋದು ನನ್ನ ಆಸೆ. ಅದಕ್ಕಾಗಿ ಈಗ ನಾನೇನು ಡ್ರೆಸ್ ಇಲ್ಲೂ ಇಲ್ಲ ತೋರ್ಸೋದಕ್ಕೆ, ಸೊ ಅದಕ್ಕೆ ಸುಮ್ಮನೆ ಆಗೋದೆ ಅಷ್ಟೇ ಗೈಸ್. ಇಷ್ಟು ಎಲ್ಲ ಪರ್ಚೇಸ್ ಮಾಡಿದ್ವಿ. ಆ್ಯಂಡ್ ಊರಬ್ಬ ಅಂದ್ಬಿಟ್ಟು ಪರ್ಚೇಸ್ ಮಾಡಿದ್ದೋ ಮಾಡಿದ್ದು ಮಾಡಿದ್ದೋ ಮಾಡಿದ್ದು, ಬಟ್ ಊರಬ್ಬ ಇವಾಗ ಫೈನಲಿ ಫಿಕ್ಸ್ ಆಗಿದೆ. ಅಂತೂ ಇಂತೂ ಖುಷಿ ಆಯಿತು. ಸೊ ಇನ್ನೇನೇ ಆದರೂ ಕ್ಯಾನ್ಸಲ್ ಮಾಡಲ್ಲ ಅಂತ ಹೇಳಿದ್ದಾರೆ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಈ ವಿಡಿಯೋ ನಿಮ್ಗೆ ಏನಾದರೂ ಇನ್ ಕೇಸ್ ಇಷ್ಟ ಆಯಿತು ಅಂತಂದರೆ please make sure that you like, share, comment. And ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರು ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ವಾಚ್ ಮಾಡಿ. ಮುಂದಿನ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Until then take care, keep smiling, love you all, bye. And ಯಾವ ಥರ ವೀಡಿಯೋಸ್ ಬೇಕು ಅಂತಲೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಓಕೆನಾ? ಸೊ ನೆಕ್ಸ್ಟ್ ಡ್ರೆಸ್ಸಸ್ ವೀಡಿಯೋಸ್ನ ಮಾಡಿ ಹಾಕ್ತೀನಿ ಗೈಸ್. ಸೊ ಯಾರು ಏನು ಬ್ಯಾಡ್ ಕಮೆಂಟ್ಸ್ ಹಾಕೋಕೆ ಹೋಗ್ಬೇಡಿ, ಇವಳೇನು ದೊಡ್ಡ ಅದು ಇದು ಅಲ್ಲ, ಸ್ವಲ್ಪ ಸರ್ಪ್ರೈಸಿಂಗ್ ಇರಲಿ ಅಂದ್ಬಿಟ್ಟು ಅಷ್ಟೇ. Okay, bye, love you all.